1000 ರೂಪಾಯಿ ಲೀಟ್ರ್ ಆಲಿವ್ ಆಯಿಲ್. ನಿಮಗೆ ಹೇಳ್ತಾರೆ ರಿಫೈನ್ಡ್ ಆಯಿಲ್ ತಿನ್ರಿ ಅಂತ. ಬಟ್ ಅದ್ರ ಈಕ್ವಲ್ ನಿಮಗೆ ಆಲಿವ್ ಆಯಿಲ್ ಈಕ್ವಲ್ ನಮ್ಮಲ್ಲಿ ರೈಸ್ ಬ್ರೇನ್ ಆಯಿಲ್ ಇದೆ. ನಾನು ಬೇಕಾದರೆ ಪ್ರಾಮಿಸ್ ಮಾಡ್ತೀನಿ, ನಿಮ್ಮ ಮನೇಲಿ ಏನೆಲ್ಲ ಆರೋಗ್ಯ ಸಮಸ್ಯೆ ಇದೆ, ಒಂದು ಒಳ್ಳೆಣ್ಣೆಯನ್ನು ಚೇಂಜ್ ಮಾಡಿ ನೋಡ್ರಿ. ಪ್ರತಿಯೊಂದು ನಿಮ್ಮಲ್ಲಿ ಏನು ಒಂದು ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಆರೋಗ್ಯ ಸಮಸ್ಯೆ ಏನಿದೆ ಭಾಳಷ್ಟು ಬದಲಾವಣೆ ಆಗುತ್ತೆ. ಅದು ಬೇರೆ ಕುಕ್ಕಿಂಗ್ ಆಯಿಲಿಂದ. ಇದು ಒಂದರಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಪೇಸ್ಟಿಂದ ಕ್ಯಾನ್ಸರ್ ಬರ್ತಾ ಇದೆ, ಟೀ ಪೌಡ್ರಲ್ಲಿ ಏನೇನು ಆಗ್ತಾ ಇದಾರೋ ಗೊತ್ತಿಲ್ಲ. ಯಾಕಂದ್ರೆ ನಾವು ನಾರ್ತ್ ಕರ್ನಾಟಕದವರು ಟೀ ಕುಡಿಯೋದು ಜಾಸ್ತಿ. ಇವತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕ್ಯಾನ್ಸರ್ ಬರ್ತಾ ಇದೆ, ಮಹಿಳೆಯರಿಗೆ ಬೇಗ ಮಕ್ಕಳಾಗ್ತಾ ಇಲ್ಲ, PCOD ಸಮಸ್ಯೆ ಬರ್ತಾ ಇದೆ. ಇವತ್ತು ನಾವು ಡಾಕ್ಟರ್ ಹತ್ರ ಹೋದ್ರೆ ಅವ್ರು ಬೇಸಿಕ್ ಹೇಳಲ್ಲ ನಮಗೆ, ನೀವು ಒಳ್ಳೆಣ್ಣೆ ಚೇಂಜ್ ಮಾಡ್ರಿ ಅಂತ ಹೇಳಲ್ಲ, ಪ್ಯಾಡ್ ಚೇಂಜ್ ಮಾಡ್ರಿ ಅಂತ ಹೇಳಲ್ಲ, ಜಸ್ಟ್ ಟ್ರೀಟ್ಮೆಂಟ್ ಕೊಡ್ತಾರೆ. ಯಾಕಂದ್ರೆ ಅವ್ರ ಬಿಸ್ನೆಸ್ ನಡಿಬೇಕು. ಯಾಕಂದ್ರೆ ನಾವು ಇಲ್ಲಿ ಈ ಒಂದು ಕಾನ್ಸೆಪ್ಟಿಗೆ ಬಂದಮೇಲೆ ಕಳೆದ 5 ವರ್ಷದಿಂದ ಟ್ರೈನಿಂಗ್ ತಗೊಂಡಾಗ ಸರಿಸುಮಾರು ಇದು ನಿಮ್ಮ ತಲೆಯಲ್ಲಿರಲಿ, ನಮಗೆ ಅವಶ್ಯಕತೆ ಇಲ್ಲದೆ ಇದ್ರೂ ಕೂಡ 50% ಇವತ್ತು ಆಪರೇಷನ್ ಅವಶ್ಯಕತೆ ಇಲ್ಲದಿದ್ರು ಕೂಡ ಆಪರೇಷನ್ ಮಾಡ್ತಾರೆ. ನೀವು ಜಸ್ಟ್ ಒಂದು ಹಾರ್ಟ್ ಎದೆ ಚುಚ್ಚುತ್ತಂತ ಹೋಗ್ರಿ, ಇವತ್ತು ಬೈಪಾಸ್ ಸರ್ಜರಿ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ನಾವು ಹೇಳೋದು ತಪ್ಪು, ಅವ್ರಿಗೆ ಒಂದು ಟಾರ್ಗೆಟ್ ಅಂತ ಕೊಟ್ಟಿರ್ತಾರೆ ಡಾಕ್ಟರ್ಸ್ಗೆ, ನೀವು ಇಷ್ಟು ಆಪರೇಷನ್ ಮಾಡಲೇಬೇಕು. ಯಾಕಂದ್ರೆ ಯಾರೋ ಒಬ್ಬ ಶ್ರೀಮಂತ ಆಸ್ಪತ್ರೆ ಓಪನ್ ಮಾಡಿರ್ತಾನೆ, 10 ಡಾಕ್ಟರ್ನ ಇಟ್ಟಿರ್ತಾನೆ, ಯಾಕಂದ್ರೆ ಅವನಿಗೂ ಕೂಡ ದುಡ್ಡು ಬೇಕು ಪ್ರತಿ ತಿಂಗಳ. ಅಲ್ಲಿ ಕೂಡ ಒಂದು ದೊಡ್ಡ ಕಮರ್ಷಿಯಲ್ ಆಗಿದೆ. ನನ್ನ ರಿಕ್ವೆಸ್ಟ್ ಒಂದೇ, ಆರೋಗ್ಯಯುತವಾದ ಪ್ರಾಡಕ್ಟ್ಗಳು ಈಗ ನಿಮಗೆ ಸಿಗ್ತಾ ಇದ್ದಾವೆ. ಯಾಕಂದ್ರೆ ಇವತ್ತು ನಾವೆಲ್ಲ ನೋಡ್ತೀವಿ, ಇವತ್ತು ವಿಸ್ಕಿ ಬ್ರ್ಯಾಂಡಿ ಕುಡಿಯೋದಕ್ಕೆ ಅಂಗಡಿಗೆ ಹೋಗ್ತೀವಿ, ಬಟ್ ಹಾಲು ಇವತ್ತು ನಮ್ಮ ಮನೆಗೆ ಬಂದು ಕೊಡ್ತಾರೆ. ಒಳ್ಳೇದು ಯಾವತ್ತೂ ಕೂಡ ಯಾರು ಬೇಗ ಅಕ್ಸೆಪ್ಟ್ ಮಾಡಲ್ಲ ಮತ್ತೆ ಸ್ವೀಕಾರ ಮಾಡಲ್ಲ. ನಿಮಗೆ ಅದು ಗೊತ್ತಿರಲಿ, ಆಲ್ಕೋಹಾಲ್ ಯಾವುದು ಹಾಲು ಯಾವುದು ಅಂತೇಳಿ. ಇವತ್ತು ಸಾಕಷ್ಟು ನಾವು ಜಾಹೀರಾತುಗಳನ್ನು ನೋಡಿ ಪ್ರಾಡಕ್ಟನ್ನು ಬಳಸ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿ. ನಿಮ್ಮ ಮನೆಯ ಒಂದು ಕುಟುಂಬದ ಆರೋಗ್ಯ ತುಂಬ ಇಂಪಾರ್ಟೆಂಟು. ಬೇಸಿಕ್ ನಮಗೆ ಇವತ್ತು ಆರೋಗ್ಯ ಎದರಿಂದ ಸಿಗ್ತಾ ಇದೆ ಅಂದರೆ ಆಹಾರ ಪದಾರ್ಥಗಳಿಂದ. ಈಗ ನಮ್ಮಲ್ಲಿ ಕೂಡ ಡಯಟ್ ಮತ್ತು ಡಯಾಬಿಟಿಕ್ ರೈಸ್ ಅಂತ ಬಂದಿದೆ. ಯಾಕಂದ್ರೆ ಸಾಕಷ್ಟು ಜನರಿಗೆ ಇವತ್ತು ಶುಗರ್ ಸಮಸ್ಯೆ ಇದೆ, ಬಟ್ ಅನ್ನ ಉಣ್ಬೇಕಂತಾರೆ, ಉಣ್ಣಕ್ಕಾಗ್ತಾ ಇಲ್ಲ. ಬಟ್ ಅದು ಕೂಡ ಇವತ್ತು ನಮಗೆ ಸಮೀರ್ ಮೋದಿ ಸರ್ ಪ್ರತಿಯೊಂದನ್ನು ಇವತ್ತು ಸಾಕಷ್ಟು ಹೆಣ್ಮಕ್ಳಿಗೆ ಹೇರ್ ಫಾಲ್ ಆಗುತ್ತೆ, ಬಟ್ ಅವ್ರಿಗೆ ಗೊತ್ತಿಲ್ಲ ಶಾಂಪೂ ನಾವು ಬಳಸುವಂಥ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆಯಿಂದ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಬಟ್ ಇವತ್ತು ಅಷ್ಟು ಕಲುಷಿತ ಪ್ರಾಡಕ್ಟ್ಗಳನ್ನು ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಕೊಕೊನಟ್ ಆಯಿಲ್ ಕೂಡ ನಿಮಗೆ ಪ್ಯೂರ್ ಸಿಗ್ತಾ ಇದೆ, ಶಾಂಪೂ ಸಿಗ್ತಾ ಇದೆ. ಸಾಕಷ್ಟು ನಮ್ಮ ಮಹಿಳೆಯರು ಇವತ್ತು ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ತಾರೆ. ಮುಖದ ತುಂಬ ಬೊಂಗು ಸಾಕಷ್ಟು ಮಹಿಳೆಯರಿಗೆ ನಾನು ನೋಡಿದ್ದೀನಿ. ಬಟ್ ಅದಕ್ಕೆಲ್ಲ ಕಾರಣ ಏನಪ್ಪ ಅಂತ ಹೇಳಿದ್ರೆ ಅವ್ರು ಬಳಸುವಂಥ Fair and Lovely, Pond's powder ಇವತ್ತು ಎಷ್ಟು ಕೆಮಿಕಲ್ ಇದೆ ಅಂತ ಹೇಳಿದ್ರೆ ಅವ್ರ ಸ್ಕಿನ್ ಅನ್ನೋದು ಕಂಪ್ಲೀಟ್ ಚಿಕ್ಕ ಚಿಕ್ಕ ವಯಸ್ಸವರಿಗೆ ವಯಸ್ಸಾದವ್ರ ಥರ ಕಾಣುತ್ತಾರೆ. ಬಟ್ ನಮ್ಮಲ್ಲಿ ನಾನು ಚಾಲೆಂಜ್ ಮಾಡ್ತೀನಿ, ನಮ್ಮ ಕೈಯಲ್ಲಿ ಕೂಡ ಒಂದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಇದಾವೆ ಮಹಿಳೆಯರಿಗೆ ಸಂಬಂಧಪಟ್ಟಂಗೆ. ಕ್ರೀಮ್ ಇರ್ಬೋದು, ಫೌಂಡೇಶನ್ ಇರ್ಬೋದು, ಲಿಪ್ಸ್ಟಿಕ್ ಇರ್ಬೋದು, ಪ್ರತಿಯೊಂದು ಕೂಡ ಸೈಡ್ ಎಫೆಕ್ಟ್ ಯಾವುದೂ ಇಲ್ಲ. ಬಟ್ ಈ ಉದ್ದೇಶ ಇಟ್ಕೊಂಡಿದ್ರೆ, ಯಾಕಂದ್ರೆ ಸಮೀರ್ ಮೋದಿ ಸರ್ದು ಉದ್ದೇಶ ಒಂದೇ, ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಆರೋಗ್ಯಯುತವಾದ ಪ್ರಾಡಕ್ಟನ್ನು ಕೊಡ್ಬೇಕಂತ ಹೇಳಿ. ಇದು ನಿಮ್ಗೆ ಗೊತ್ತಿರಲಿ, ಸಾಕಷ್ಟು ಜನ ಶ್ರೀಮಂತರು ಏನಿದೆ ಎಲ್ಲದನ್ನು ಫಾರಿನ್ನಿಂದ ತರಿಸುವಂತಾರೆ, ಕ್ವಾಲಿಟಿ ಪ್ರಾಡಕ್ಟ್ ಯೂಸ್ ಮಾಡ್ತಾರೆ. ಬಟ್ ಇದು ಎಲ್ಲ ಇರೋಂಥದ್ದು ಕ್ವಾಲಿಟಿ ಪ್ರಾಡಕ್ಟು, ಪ್ರತಿಯೊಬ್ಬರು ಬಳಸ್ರಿ.
ಈಶ್ವರ್ ಸರ್ ನಿಮ್ಗೆ ಒಳ್ಳೆಯ ಸರ್ವಿಸ್ ಕೂಡ ಕೊಡ್ತಾರೆ. ಇದು ನಾವು ಬಿಸ್ನೆಸ್ ಅಂತ ಯಾರಿಗೂ ಹೇಳಲ್ಲ, ಯಾಕಂದರೆ ನಮ್ಮ ಆರೋಗ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಇವತ್ತು. ಬಟ್ ನಾವು ಹೇಳೋದಲ್ಲ, ನೀವು ಬಳಸಿದ ಮೇಲೆ ನಾವು ಹೇಳೋದಲ್ಲ, ಅದು ನೀವೇ ಹೇಳೋಕೆ ಸ್ಟಾರ್ಟ್ ಮಾಡ್ತೀರಿ. ಯಾಕಂತ ಹೇಳಿದ್ರೆ ನಾವು ಕೂಡ ಇದಕ್ಕೆ ಬಿಸ್ನೆಸ್ ಅಂತ ಬಂದವರಲ್ಲ, ಜಸ್ಟ್.